ಇನ್ನು ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಅದಕ್ಕೆ ಏನು ಡಿಮ್ಯಾಂಡ್ ಇದೆ ಅನ್ನೋದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಒಂದು ಗೌರ್ಮೆಂಟ್ ಆಗಲಿ ಅಥವಾ ಯಾವ್ದಾದ್ರು ಪ್ರೈವೇಟ್ ಕಂಪನಿಗಳಾಗಲಿ ಒಂದು ಸರ್ವೆ ಮಾಡಿ ಯಾವ ಬೆಳೆಯನ್ನು ಎಷ್ಟು ಮಟ್ಟಿಗೆ ಬೆಳಿಬೇಕು, ಅದಕ್ಕೆ ಎಷ್ಟು ಡಿಮ್ಯಾಂಡ್ ಇದೆ, ಆ ಡಿಮ್ಯಾಂಡನ್ನ ಫುಲ್ಫಿಲ್ ಮಾಡಬೇಕಾದ್ರೆ ನಮ್ಮ ಪಬ್ಲಿಕ್ಸ್ ಆಗಲಿ, ಕಮ್ ಕಂಪನಿಗಳಾಗಲಿ ಅಥವಾ ಗೌರ್ಮೆಂಟ್ ಆಗಲಿ ಇವರೆಲ್ಲರೂ ಕೂಡ ಕೂತ್ಕೊಂಡು ಒಂದು ಸರ್ವೆ ಮಾಡಿ ರೈತರಿಗೆ ಸರಿಯಾದ ಇನ್ಫಾರ್ಮೇಷನ್ ಕೊಟ್ಟಾಗ ಮಾತ್ರ ಅವನು ಲಾಭದಾಯಕವಾಗಿ ಅದನ್ನು ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಕೃಷಿ ಒಂದು ಉದ್ದಿಮೆಯಾಗಿ ಬೆಳಿಬೇಕಾಗುತ್ತೆ. ಕೃಷಿನ ಕೃಷಿಯಾಗಿ ತಗೋಬಾರ್ದು, ಕೃಷಿಯನ್ನು ಉದ್ದಿಮೆ ಮಾಡಬೇಕು ಅಂತಂದರೆ ಯಾವುದೇ ಉದ್ದಿಮೆಯಲ್ಲಿ ನೀವು ನೋಡ್ತಾ ಹೋಗಿ ಪ್ರತಿಯೊಂದಕ್ಕೂ ಕೂಡ ಅವರು ಲೆಕ್ಕಾಚಾರ ಮಾಡಿ ಇಷ್ಟು ಲಾಭ ಬರಬೇಕು ಅನ್ನೋದನ್ನು ತೀರ್ಮಾನ ಮಾಡಿ ಆ ನಂತರನೇ ಅವರು ಉದ್ದಿಮೆಯನ್ನು ಪ್ರಾರಂಭ ಮಾಡೋದಕ್ಕೆ ಹೊರಟಿರ್ತಾರೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಲ್ಯಾಂಡ್ ತಗೊಂಡ ತಕ್ಷಣ ಕೃಷಿ ಮಾಡಲಿಕ್ಕೆ ಹೊರಟಿರ್ತಾರೆ. ಈಗ ಬೇಕಾದಷ್ಟು ಗೌರ್ಮೆಂಟ್ ಪಾಲಿಸೀಸ್ಗಳು ಕೂಡ ನಮಗೆ ತೊಂದರೆ ಮಾಡ್ತಾ ಇದೆ. ಉದಾಹರಣೆಗೆ ಲೇಬರ್ಸು, ಈಗ ನೀವು ನೋಡ್ತಾ ಇದ್ರೆ ಲೇಬರ್ ಇಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಲೇಬರ್ಗೆ ಏನಾಗಿದೆ ಅಂತಂದರೆ ಅವ್ರಿಗೆ ಏನೇನೋ ಕೆಲವೆಲ್ಲ ಫ್ರೀಯಾಗಿ ಸಿಕ್ಕೋದ್ರಿಂದ ರೈತರು ದುಡಿಬೇಕು ಅನ್ನೋದು ಅಥವಾ ಕಾರ್ಮಿಕರು ದುಡಿಬೇಕು ಅನ್ನೋದೇ ಇಲ್ಲ. ಹಾಗಾಗಿ ನಮಗೆ ಹೆಚ್ಚಿನ ರೀತಿಯಲ್ಲಿ ಪ್ರೊಡಕ್ಷನ್ ಮಾಡಬೇಕಾದಾಗ ರೈತ ಲೇಬರ್ಗಳ ಅಗತ್ಯತೆ ಅತಿಯಾಗಿರುತ್ತೆ. ಹಾಗಾಗಿ ಲೇಬರ್ ಸಿಗದೆ ಇರೋದ್ರಿಂದ ಯಾರೇ ಆಗಲಿ.